ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಎಲ್ಲವೂ ಸಹ ಸತ್ಯಕ್ಕೆ ದೂರವಾದದ್ದು. ಒಬ್ಬ ಮನುಷ್ಯನ ಮೇಲೆ ಎಷ್ಟ್ರ ಮಟ್ಟಿಗೆ ಟಾರ್ಗೆಟ್ ಮಾಡ್ಬೋದು, ಒಬ್ಬ ಬೆಳೆಯವನ್ನ ಎಷ್ಟ್ರ ಮಟ್ಟಿಗೆ ಅವನ್ನ ಕುಗ್ಗಿಸ್ಬೋದು, ಒಬ್ಬ ಆ, ಸಾಮಾಜಿಕ ಕಳಕಳಿ ಉಳ್ಳವನ್ನ, ಆ, ಬಡವ್ರಿಗೆ ಕೆಲಸ ಮಾಡ್ಬೇಕನ್ನೋನ್ನ ಎಷ್ಟ್ರ ಮಟ್ಟಿಗೆ ಕುಗ್ಗಿಸ್ಬೋದು, ಆ ಕೆಲಸವನ್ನ ಆ ಯಪ್ಪ ಮಾಡ್ತಾ ಇದ್ದಾರೆ. ಆಯ್ತಾ? ಇದಕ್ಕೆ ಕಾನೂನಿದೆ, ಕೋರ್ಟ್ ಇದೆ, ಚುನಾವಣಾ ಆಯೋಗ ಇದೆ, ತೀರ್ಮಾನ ಮಾಡ್ತದೆ. ಸತ್ಯಕ್ಕೆಲ್ಲ ತಲೆ ಬಾಗ್ಲೇಬೇಕಲ್ಲ. ಸತ್ಯ ಯಾವುದು ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ.
ಅಲ್ಲ, ನಿಮ್ಗೆ ಕೋರ್ಟ್ ಏನಾದ್ರು ಹಾಜರಾಗ್ಲಿಕ್ಕೆ ಏನಾದ್ರು ನೋಟಿಸ್ ಬಂದಿದೆ?
ಇಲ್ಲ, ಇಲ್ಲಿವರೆಗೂ ಯಾವುದೇ ಸಹ ನನಗೆ ನೋಟಿಸ್ ಬಂದಿಲ್ಲ. ಅದೊಂದು ಪ್ರೊಸೀಜರ್. ಈಗ ಅವರು ನನ್ನ ಮೇಲೆ ಅಲಿಗೇಷನ್ ಮಾಡಿ ಕೇಸ್ ಹಾಕಿದ್ದಾರೆ. It's a step, ನಿಮ್ಗೆ ಗೊತ್ತಲ್ಲ ಕೋರ್ಟಲ್ ಸ್ಟೆಪ್. ಈಗ ಫಸ್ಟ್ ನೋಟಿಸ್ ಕೊಡ್ತಾರೆ, ಆಮೇಲೆ ಫಸ್ಟ್ ಆಫೀಸ್ ಆಫೀಸ್ ಅಬ್ಜೆಕ್ಷನ್ ಹಾಕ್ತಾರೆ, ಆಮೇಲೆ ನೋಟಿಸು, ಸಮನ್ಸು, ಅಬ್ಜೆಕ್ಷನ್ಸು, ಆ ಥರ ರೀತಿ ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಇವತ್ತಿನವರೆಗೂ ಅಧಿಕೃತವಾಗಿ ನನ್ಗೆ ಯಾವುದು ನೋಟಿಸ್ ಬಂದಿಲ್ಲ. ನಾನು ಹೇಳ್ತಾ ಇದ್ದೀನಲ್ಲ ಮಾಧ್ಯಮ ಮುಂದೆ, I am very confident, I am hundred percent, I am right, I am sure.
ನೀವು ಹೆಚ್ಚುವರಿ ಖರ್ಚು ಮಾಡಿದ್ರಿ, ಮತ್ತೆ ಸರಿಯಾಗಿ ದಾಖಲೆಗಳನ್ನ ಕೊಟ್ಟಿಲ್ಲ, ಈ ತರದ್ದು.
ಅದಕ್ಕೆ ಕೇಳಿ, ಚುನಾವಣಾ ಆಯೋಗದ ಬಗ್ಗೆ ನಮ್ಗೆ ಹೆಮ್ಮೆ ಇದೆ. ಚುನಾವಣಾ ಆಯೋಗದ ಬಗ್ಗೆ ಯಾರು ಯಾರು ಅಲಿಗೇಷನ್ ಮಾಡೋಕ್ಕಾಗಲ್ಲ. ಚುನಾವಣೆ ಹದ್ದಿನ ಕಣ್ಣಿಂದ ಈ ಬಾರಿ ತುಂಬಾ ಅತಿ ಏನಂತಾರೆ ಅಚ್ಚುಕಟ್ಟಾಗಿ ಜಿಲ್ಲೆಯಲ್ಲಿ ಚುನಾವಣೆ ನಡೆದಿದೆ. ಚುನಾವಣಾ ಆಯೋಗ ಏನು ಕಣ್ಮುಚ್ಕೊಂಡು ಕೂತಿರ್ತದ? ಚುನಾವಣಾ ಆಯೋಗ ಚರ್ಚಿಸಿ ನೀಟಾಗಿ ಉತ್ತರ ಕೊಟ್ಟಿರ್ತಾರೆ. ಚುನಾವಣೆಗೂ ಕೇಳ್ಕೊಳ್ಳಿ, ಅವರು ಮಾಹಿತಿ ಕೊಡ್ತಾರೆ ಚುನಾವಣಾ ಆಯೋಗದವರು. ಈಗ ಇಲ್ಲ ಸಲದ ಈಗ ನಾನು ಒಂದು ಎರಡು ಮೂರು ತಿಂಗಳ ಬಗ್ಗೆ ಮೆಲ್ಕಾಕಕ್ ಹೋಗ್ತೀನಿ ಹಿಂದ್ಗಡೆ, ಹಿಂದು ಮುನ್ ಮುಂದೆ ಹಿಂದ್ಗಡೆ ನನ್ನ ಬಗ್ಗೆ ಫಸ್ಟ್ ಅಲಿಗೇಷನ್ ಮಾಡಿದ್ರು. ಇನ್ನು ಪಾಪ ನಾನು ಇನ್ನೂ ಸಂಸದನಾಗಿ ಆಯ್ಕೆನೇ ಆಗಿರ್ಲಿಲ್ಲ. ನಾನು ಇನ್ನು ಅವಾಗ ತಾನೇ ನಾವೆಲ್ಲ ಚುನಾವಣೆ ಮುಗಿಸಿ ಎರಡು ಮೂರನೇ ಹಂತ ಚುನಾವಣೆ ನಡೀತಾ ಇತ್ತು. ನಾನು ಅವಾಗ್ಲೇ ನನ್ನ ಮೇಲೆ ಅಲಿಗೇಷನ್, ನನಗೆ ಯಾವಾಗ ಗೆಲ್ತಾರೆ ಅನ್ನೋದು ಮುನ್ಸೂಚನೆ ಗೊತ್ತಾಯ್ತು. ಇವ್ರು ಸರಿ ಇಲ್ಲ, ಇವರು ಪೆನ್ ಡ್ರೈವ್ ಹಂಚಿದ್ದಾರೆ, ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ ಅಂತ ಯಾವ್ದಾದ್ರು ಪ್ರೂವ್ ಆಯ್ತಾ? ನನ್ನ ಮೇಲೆ ಡಿ ಕೆ ಸಾಹೇಬ್ರ ಮೇಲೆ ಅದ್ಯಾವ್ದೋ ಒಂದು ಅಲಿಗೇಷನ್ ಮಾಡಿದ್ರು, ಪ್ರೂವ್ ಆಯ್ತಾ? ಇಲ್ಲ. ನೀವು ನೋಡ್ತಾ ಇದ್ರೆ ವೈಯಕ್ತಿಕವಾಗಿ ಆ ಅಪ್ಪ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಮಾಡ್ಲಿ, I am very ready, I am very confident. ಆಯ್ತಾ? ಏನ್ ಹೇಳ್ತಾರಲ್ಲ, ಹಿಂದಿನ ಬಾಗ್ಲಿಂದ ಬರೋದಲ್ಲ, ನೇರ ನೇರ ಬರಬೇಕು ಚರ್ಚೆಗೆ, ನೇರ ನೇರವಾಗಿ ಬರಬೇಕು ದಾಖಲೆ ತಗೊಂಡು. ಯಾವ್ದೋ ಟ್ಯಾ ಈಗ ನೋಡಿದೆ ನಾನು, ನಮ್ಮ ಬೇರೆ ಹಾಸನ್ ಪ್ರಶ್ನೆ ಕಳ್ಸಿದ್ರು, ಟ್ಯಾಕ್ಸ್ ಪೇಡ್ ರೆಸಿಪ್ಟ್ ತೋರಿಸ್ಬಿಟ್ಟು ಅಂತದ್ದು ಇವ್ರು ಅಷ್ಟು ಕೋಟಿಗೆ ಇಷ್ಟು ಕೋಟಿಗೆ ಅಂದ್ರೆ ಒಂದು ಕಾಮನ್ ಸೆನ್ಸ್ ಬೇಡ ಅವರ ವಕೀಲರಾಗಿ ಟ್ಯಾಕ್ಸ್ ಪೇಡ್ ರೆಸಿಪ್ಟ್ ತೋರಿಸ್ತಾರಂತಲ್ಲ. ಆ ನಾವು ಮಾರಾಟ ಮಾಡಿರೋ ಜಾಗದನ್ನೆಲ್ಲ ತೋರಿಸ್ತಾರಂತಲ್ಲ, ಮಾರಾಟ ಮಾಡಿರೋ ಅಫಿಡವಿಟ್ ಅಲ್ಲಿ ತೋರಿಸ್ಬೇಕನ್ನೋದು ಅದ್ರ ಕಾನೂನಲ್ಲಿ ಇದೆಯಾ?
ನಮ್ಮ ತಂಗಿ ಕೊಟ್ಟಿರೋದನ್ನ ನಾವು ಅಫಿಡವಿಟ್ ಅಲ್ಲಿ ತೋರ್ಸ್ಬೇಕಂತ ಕಾನೂನಲ್ಲಿ ಇದೆಯಾ? ನನ್ಗೆ ಯಾರು ಡಿಪೆಂಡೆಂಟ್? ನನ್ನ ಹೆಂಡತಿ. ನನ್ ತಪ್ಪಿದ್ಯಾ? ನನ್ನ ಹೆಂಡತಿದಲ್ಲಿ ಯಾವ್ದಾದ್ರು ದೋಷ, ಲೋಪದೋಷ ಇದೆಯಾ? ಕೇಳಿ ಉತ್ತರ ಕೊಡ್ತೀನಿ. ಇವರು ನಮ್ಮ ಕುಟುಂಬದವ್ರನ್ನೆಲ್ಲ ತಂದ್ರೆ ಯಾಕೆ ತರಬೇಕು? ಇದನ್ನ ನಾನು ನೋಡ್ತಾ ಇದ್ದೀನಿ, ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀನಿ. ಇದು ಹೀಗೆ ಮುಂದುವರೆದ್ರೆ ಮಾನನಷ್ಟ ಮೊಕದ್ದಮೆ ಮುಂಚೆ ಒಂದ್ಸರಿ ಎಚ್ಚರಿಕೆ ಕೊಟ್ಟಿದ್ದೆ, ಯಾಕೆ ಸುಮ್ಮನೆ ನಮ್ಗೆ ಯಾಕೆ ಬೇಕು ಅಂತ ನಾನು ಸುಮ್ಮನಿದ್ದೆ. ಮುಂದಿನ ದಿನಗಳಲ್ಲಿ ನಾನು ಏನನ್ನ ತೋರಿಸ್ತೀನಿ. ಇವತ್ತು ಕೆಣಕಿದ್ದಾರೆ ನನ್ನ, ಅದ್ರ ಬಗ್ಗೆ ನಾನು ಮುಂದಕ್ಕೆ ತೋರಿಸ್ತೀನಿ, ಉತ್ತರ ಕೊಡ್ತೀನಿ ಕಾನೂನು ಮುಖಾಂತರ. ಏನ್ ಹೇಳಿದ್ನಲ್ಲ, ಕಾನೂನು ಮುಖಾಂತರ ಅವ್ರಿಗೆ ಉತ್ತರ ಕೊಡ್ತೀನಿ ನಾನು.
ಸರ್, ಈಗ ಪೆನ್ಡ್ರೈವ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ ಎಸ್ I T ಅವರು. ಲೈಂಗಿಕ ದೌರ್ಜನ್ಯ ಎಸಗಿರ್ತಕ್ಕಂಥದ್ದು ದೃಢಪಟ್ಟಿದೆ ಅಂತ ಹೇಳಿ.
ಈಗ ಅದು ತನಿಖೆ ಮಾಡ್ತಾರೆ, ತನಿಖೆ ಅಂತ ಏನ್ ಚಾರ್ಜ್ ಶೀಟ್ ಮಾಡಿ ಅಂತ ನಾನು ಸಹ ಮಾಧ್ಯಮ ಮುಖಾಂತರ ನೋಡಿದೆ. ಅದು ಒಂದು ಇನ್ವೆಸ್ಟಿಗೇಷನ್ ಪ್ರೋಸೆಸ್. ಈಗ ವಿಚಾರಣೆ ಆಯ್ತು, ಈಗ ಚಾರ್ಜ್ ಶೀಟ್ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನೇನು ವ್ಯಕ್ತಿಗತವಾಗಿ ಇದ್ರ ಪಡಕ್ ನಂಗೆ ಇಷ್ಟ ಇಲ್ಲ. ಕಾನೂನಿದೆ, ಕಾನೂನಲ್ಲಿ ಯಾರೇ ತಪ್ಪು ಮಾಡಿದ್ರು ತಲೆ ಬಾಗ್ಬೇಕಾಗ್ತದೆ, ನಾನಾಗಿರ್ಲಿ ಇನ್ನೊಬ್ರಾಗಿರ್ಲಿ.